ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, masth kannada news YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಸದಾಗಿ ಆರಂಭವಾದ ನೂರು ಜನ್ಮಕ್ಕೂ ಧಾರಾವಾಹಿ ಯಾವ ರೀತಿಯಾಗಿ ಓಪನಿಂಗನ್ನು ಕಂಡಿದೆ ಮತ್ತು ಮೊದಲ ವಾರ ಪಡೆದುಕೊಂಡ TRP ಎಷ್ಟು ಎಂಬುದನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ನೀವು ಸಹಿತ ಈ ಧಾರಾವಾಹಿಯನ್ನು ಇಷ್ಟಪಡುತ್ತಿದ್ದರೆ ಈ ವಿಡಿಯೋಕ್ಕೆ ತಪ್ಪದೇ ಒಂದು ಲೈಕ್ ಮಾಡಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ರಾತ್ರಿ 8:30ಕ್ಕೆ ಪ್ರಸಾರವಾಗುತ್ತಿದ್ದ ಶ್ರೀ ಗೌರಿ ಧಾರಾವಾಹಿಯು ಮುಕ್ತಾಯ ಕಂಡ ನಂತರ ನೂರು ಜನ್ಮಕ್ಕೂ ಎಂಬ ಹೊಸ ಧಾರಾವಾಹಿಯು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ರಾತ್ರಿ 8:30ಕ್ಕೆ ಪ್ರಸಾರವಾಗುತ್ತಲಿದೆ. ಹಾರರ್ ಸೀರಿಯಲ್ ಆಗಿರುವ ನೂರು ಜನ್ಮಕ್ಕೂ ಧಾರಾವಾಹಿ ಆರಂಭದಲ್ಲಿಯೇ ಬಿಗ್ ಓಪನಿಂಗನ್ನು ಈ ಧಾರಾವಾಹಿ ಪಡೆದುಕೊಂಡಿದೆ. ಗೀತಾ ಸೀರಿಯಲ್ ಖ್ಯಾತಿಯ ಧನುಷ್ ಗೌಡ ಅವರು ನಾಯಕರಾಗಿ, ಶಿಲ್ಪಾ ಕಾಮತ್ ಅವರು ನಾಯಕಿಯಾಗಿ, ಚಂದನಾ ಗೌಡ ಅವರು ಮತ್ತು ಗಿರಿಜಾ ಲೋಕೇಶ್ ಇನ್ನೂ ಮುಂತಾದವರು ಈ ಧಾರಾವಾಹಿಯಲ್ಲಿ ನಟನೆಯನ್ನು ಮಾಡುತ್ತಿದ್ದಾರೆ. ಇನ್ನು ಮೊದಲ ವಾರವೇ 5.8ರಷ್ಟು TRPಯನ್ನು ಪಡೆದುಕೊಳ್ಳುವುದರ ಮುಖಾಂತರ ಬಿಗ್ ಓಪನಿಂಗನ್ನು ಈ ಧಾರಾವಾಹಿ ಪಡೆದುಕೊಂಡಿದೆ ಮತ್ತು ಯಶಸ್ಸನ್ನು ಸಹಿತ ಈ ಧಾರಾವಾಹಿ ಪಡೆದಿದೆ ಎಂದೇ ಹೇಳಬಹುದು. ಇನ್ನು ಅರ್ಬನ್ನಲ್ಲಿ 4.7ರಷ್ಟು TRPಯನ್ನು ಮತ್ತು ರೂರಲ್ ಏರಿಯಾದಲ್ಲಿ 4.9 TRPಯನ್ನು ನೂರು ಜನ್ಮಕ್ಕೂ ಧಾರಾವಾಹಿಯು ಪಡೆದುಕೊಂಡಿದೆ. VFX ಅನ್ನು ಬಳಸಿಕೊಂಡು ಈ ಧಾರಾವಾಹಿಯನ್ನು ಚಿತ್ರೀಕರಣ ಸಹಿತ ಮಾಡಲಾಗಿದೆ. ನೂರು ಜನ್ಮಕ್ಕೂ ಧಾರಾವಾಹಿಗೆ ನೀವು 10ಕ್ಕೆ ಎಷ್ಟು ಅಂಕಗಳನ್ನು ನೀಡುತ್ತೀರಿ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.